ಪಶ್ಚಾತ್ತಾಪವನ್ನು ಪಡುವಂತೆ ಕರುಣಿಸಿರಿ ಸ್ವಾಮಿ.
ಪಶ್ಚಾತ್ತಾಪವನ್ನು ಪಡುವಂತೆ ಕರುಣಿಸಿರಿ ಸ್ವಾಮಿ. ನಮೋ ಮರಿಯ, ವರಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ. ಆಮೇನ್.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಆಮೇನ್. ಮತ್ತೊಮ್ಮೆ ಬಿದ್ದಾಗ ಬಿದ್ದೊದ್ದಾಡುವಾಗ ನಾನೊಂದು ನಿನ್ನ ಕೇಳಿದೆ, ನಾ ಏನ ಮಾಡಿದೆ, ನಾ ಏನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ? ಅಯ್ಯ, ಈ ಶಿಕ್ಷೆ ನನಗೇಕಯ್ಯ?
ಒಂಬತ್ತನೇ ಸ್ಥಳ. ಯೇಸು ಸ್ವಾಮಿ ಮೂರನೇ ಬಾರಿ ಶಿಲುಬೆಯ ಕೆಳಗೆ ಬೀಳುತ್ತಾರೆ.
ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ದಿವ್ಯ ಯೇಸುವೆ, ಬಿಸಿಲಿನ ತಾಪ ಮತ್ತು ಶಿಲುಬೆಯ ಭಾರ ನಿಮ್ಮನ್ನು ನಿತ್ರಾಣರನ್ನಾಗಿ ಮಾಡುತ್ತದೆ. ಆದರೆ ದೃಢವಾದ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ತಂದೆಯ ಇಚ್ಛೆಯನ್ನು ಪೂರೈಸಲು ಬಯಸಿದಿರಿ. ಆದ್ದರಿಂದಲೇ ನೀವು ಪುನಃ ಬಿದ್ದರೂ ಮತ್ತೆ ಎದ್ದು ಶಿಲುಬೆಯ ಬುಡಕ್ಕೆ ನಡೆಯುತ್ತಿದ್ದೀರಿ. ಪ್ರಾರ್ಥನೆ. ಸರ್ವಶಕ್ತರೂ ನಿತ್ಯರೂ ಆದ ಸರ್ವೇಶ್ವರ, ದುರ್ಬಲರು ದೋಷಪೂರಿತರೂ ಆದ ನಮ್ಮ ಮೇಲೆ ನಿಮ್ಮ ಕೃಪೆಯನ್ನು ಹರಿಸಿರಿ. ನಾವು ಪಾಪದಿಂದ ನೆಲಕ್ಕೆ ಬಿದ್ದಾಗ ನಿಮ್ಮ ಬಲಾಢ್ಯ ಕೈಯನ್ನು ಚಾಚಿ ನಮಗೆ ನೆರವಾಗಲು ಬನ್ನಿರಿ. ಸ್ವಾಮಿ ಯೇಸುವೆ, ನಿಮ್ಮ ಅಭಯ ಹಸ್ತದ ಮೇಲೆ
ಸ್ವಾಮಿ ಯೇಸುವೇ, ನಿಮ್ಮ ಅಭಯ ಹಸ್ತದ ಮೇಲೆ ನಾವು ಯಾವಾಗಲೂ ನಂಬಿಕೆ ಇರಿಸುವಂತೆ ನಮ್ಮ ವಿಶ್ವಾಸವನ್ನು ಹೆಚ್ಚಿಸಿರಿ.
ನಾವು ಯಾವಾಗಲೂ ನಂಬಿಕೆ ಇರಿಸುವಂತೆ ನಮ್ಮ ವಿಶ್ವಾಸವನ್ನು ಹೆಚ್ಚಿಸಿರಿ.
ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲೂ ನೆರವೇರಲಿ.
ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಆಮೇನ್.
ವಸ್ತ್ರಗಳ ಎಳೆದಾಗ ನಾ ಬೆತ್ತಲೆಯಾದಾಗ ನಾನೊಂದು ನಿನ ಕೇಳಿದೆ, ನಾಯೇನ ಮಾಡಿದೆ, ನಾಯೇನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ? ಅಯ್ಯ, ಈ ಶಿಕ್ಷೆ ನನಗೆ ಕಯ್ಯ.
ಹತ್ತನೆಯ ಸ್ಥಳ. ಯೇಸು ಸ್ವಾಮಿಯ ಬಟ್ಟೆಗಳನ್ನು ಕಳಚಿ ನಗ್ನರಾಗಿಸುತ್ತಾರೆ.
ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ದಿವ್ಯ ಯೇಸುವೆ, ಕಪಾಲ ಬೆಟ್ಟಕ್ಕೆ ಬಂದು ಸೇರಿದರೂ ನಿಮ್ಮ ವೇದನೆಗಳು ಕೊನೆಗೊಂಡಿಲ್ಲ. ನಿಮ್ಮ ಕೊನೆಯ ವಸ್ತುವಿನಂತಿದ್ದ ನಿಮ್ಮ ಬಟ್ಟೆಗಳನ್ನೂ ಸಹ ಸುಲಿದು ನಿಮ್ಮನ್ನು ಬೆತ್ತಲೆಗೊಳಿಸುತ್ತಾರೆ. ಈ ಜಗತ್ತಿನ ಕೊನೆಯ ಸಂಬಂಧವನ್ನು ನೀವು ಕಳಚಿಕೊಂಡರೂ ನಿರ್ಲಿಪ್ತರಾಗಿ ದೀನರಂತೆ ಶಿಲುಬೆ ಬುಡದಲ್ಲಿ ನಿಲ್ಲುತ್ತೀರಿ. ನಿಮ್ಮ ನೋವು, ನಿಂದನೆ, ಅವಮಾನಗಳನ್ನು ಸಹಿಸಿಕೊಳ್ಳುವ ಶಕ್ತಿಗಾಗಿ ನಿಮ್ಮ ತಂದೆಯಲ್ಲಿ ಮೌನವಾಗಿ ಪ್ರಾರ್ಥಿಸುತ್ತೀರಿ. ಪ್ರಾರ್ಥನೆ. ತಂದೆಯೇ, ನೀವು ನಿಮ್ಮ ರೂಪದಲ್ಲಿ ಮಾನವನನ್ನು ನಿರ್ಮಿಸಿದರೂ ಅವನಿಗೆ ಎಲ್ಲ ಪ್ರಾಪಂಚಿಕ ಸುಖವನ್ನು ನೀಡಿದಿರಿ. ಈ ಜಗತ್ತಿನ ಮೋಹಕ್ಕೆ, ಆಕರ್ಷಣೆಗೆ ನಾವು ತುತ್ತಾಗದೆ ಶಾಶ್ವತ ಸುಖ ನೀಡುವ ನಿಮ್ಮನ್ನು ತ್ಯಜಿಸದಂತೆ ನಮ್ಮನ್ನು ಕಾಪಾಡಿರಿ ಸ್ವಾಮಿ. ಸ್ವಾಮಿ ಯೇಸುವೆ, ಈ ಪ್ರಾಪಂಚಿಕ ವಸ್ತುಗಳನ್ನು
ಸ್ವಾಮಿ ಯೇಸುವೇ, ಈ ಪ್ರಾಪಂಚಿಕ ವಸ್ತುಗಳನ್ನು
ನಾವು ಎಚ್ಚರಿಕೆಯಿಂದ ಉಪಯೋಗಿಸುವಂತೆಯೂ
ನಾವು ಎಚ್ಚರಿಕೆಯಿಂದ ಉಪಯೋಗಿಸುವಂತೆಯೂ ಅವುಗಳಿಗೆ ಅಂಟಿಕೊಂಡು
ಅವುಗಳಿಗೆ ಅಂಟಿಕೊಂಡು ಆತ್ಮವನ್ನು ಕಳೆದುಕೊಳ್ಳದಂತೆಯೂ
ಆತ್ಮವನ್ನು ಕಳೆದುಕೊಳ್ಳದಂತೆಯೂ
ನಮಗೆ ದಯತೋರಿ ಸ್ವಾಮಿ.
ನಮಗೆ ದಯ ತೋರಿ ಸ್ವಾಮಿ. ನಮೋ ಮರಿಯ, ವರಪ್ರಸಾದ ಪೂರ್ಣೆಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರ ಫಲವಾದ ಯೇಸು ಧನ್ಯರು.
ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ. ಆಮೇನ್.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಆಮೇನ್. ಮೊಳೆಗಳ ಜಡಿದಾಗ, ರಕ್ತವು ಹರಿವಾಗ ನಾನೊಂದು ನಿನ್ನ ಕೇಳಿದೆ, ನಾಯೇನ ಮಾಡಿದೆ, ನಾಯೇನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ ಅಯ್ಯ, ಈ ಶಿಕ್ಷೆ ನನಗೆ ಕಯ್ಯ.
11ನೇ ಸ್ಥಳ. ಯೇಸುಸ್ವಾಮಿಯನ್ನು ಶಿಲುಬೆಗೆ ಏರಿಸುತ್ತಾರೆ.
ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ಸೃಷ್ಟಿಸಿದ್ದೀರಿ. ದಿವ್ಯ ಯೇಸುವೆ, ಮಾನವನ ರಕ್ಷಣೆಗಾಗಿ ನಿಮ್ಮ ದೈವತ್ವವನ್ನು ತ್ಯಜಿಸಿ ಬಂದ ನೀವು ಈಗ ಅದನ್ನು ಪರಿಪೂರ್ಣಗೊಳಿಸಲು ನಿಮ್ಮ ದೇಹವನ್ನು ಮಾನವನಿಗೆ ಒಪ್ಪಿಸುತ್ತೀರಿ. ಅತ್ತ ಇತ್ತ ನೀವು ಕದಲದಂತೆ ನಿಮ್ಮ ದೈಹಿಕ ಸ್ವಾತಂತ್ರ್ಯವನ್ನು ಸಹ ಅಪಹರಿಸಲು ಇಬ್ಬರು ಕಳ್ಳರ ನಡುವೆ ನಿಮ್ಮನ್ನು ಶಿಲುಬೆಗೆ ಏರಿಸಿರುತ್ತಾರೆ. ಪ್ರಾರ್ಥನೆ. ತಂದೆಯೇ, ನಿಮ್ಮ ಕುಮಾರರು ಜಯಿಸಿದ ಶಿಲುಬೆಯ ವಿಜಯೋತ್ಸವವನ್ನು ನಾವು ಸದಾ ಆಚರಿಸುವಂತೆ ಅನುಗ್ರಹಿಸಿರಿ. ಸಹನೆಯಿಂದ ಶಿಲುಬೆಯನ್ನು ಜಯಿಸಿ ಮೋಕ್ಷ ಭಾಗ್ಯ ಗಳಿಸಿಕೊಟ್ಟ ಪ್ರಭು ಕ್ರಿಸ್ತರ ರಕ್ಷಣಾ ವರಪ್ರಸಾದಗಳನ್ನು ಸಂಪೂರ್ಣವಾಗಿ ನಮ್ಮ ಮೇಲೆ ಸುರಿಸಿರಿ. ಸ್ವಾಮಿ ಯೇಸುವೆ,
ಸ್ವಾಮಿ ಯೇಸುವೇ,
ನಿಮಗೆ ವೇದನೆಗಳನ್ನು
ನಿಮಗೆ ವೇದನೆಗಳನ್ನು ನೀಡಿದ ಶಿಲುಬೆಯು
ನೀಡಿದ ಶಿಲುಬೆಯು ನಮ್ಮನ್ನು ಸಕಲ ಪಾಪಗಳಿಂದ
ನಮ್ಮನ್ನು ಸಕಲ ಪಾಪಗಳಿಂದ
ಮುಕ್ತಗೊಳಿಸುವಂತೆ ಮಾಡಿರಿ.
ಮುಕ್ತಗೊಳಿಸುವಂತೆ ಮಾಡಿರಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲೂ ನೆರವೇರಲಿ.
ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡುಗಳಿಂದ ನಮ್ಮನ್ನು ರಕ್ಷಿಸಿರಿ.
ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಆಮೆನ್. ನಾ ತೂಗುತ್ತಿರುವಾಗ, ತೂಗಾಡಿ ಸತ್ತಾಗ ನಾನೊಂದು ನಿಮ್ಮ ಕೇಳಿದೆ, ನಾ ಏನ ಮಾಡಿದೆ, ನಾ ಏನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ? ಅಯ್ಯ, ಈ ಶಿಕ್ಷೆ ನನಗೆ ಕಯ್ಯ.
12ನೆಯ ಸ್ಥಳ. ಯೇಸು ಸ್ವಾಮಿ ಶಿಲುಬೆ ಮೇಲೆ ಮರಣವನ್ನಪ್ಪುತ್ತಾರೆ.
ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ದಿವ್ಯ ಯೇಸುವೆ, ತಾನು ಪ್ರೀತಿಸುವ ಒಬ್ಬನಿಗಾಗಿ ಪ್ರಾಣವನ್ನೇ ಕೊಡುವುದಕ್ಕಿಂತ ಹೆಚ್ಚಿನ ಪ್ರೀತಿ ಬೇರೊಂದಿಲ್ಲ ಎಂದ ನೀವು ಅದನ್ನು ಶಿಲುಬೆಯ ಮೇಲೆ ಪ್ರತ್ಯಕ್ಷವಾಗಿ ತೋರಿಸಿಬಿಟ್ಟಿರಿ. ಶಿಲುಬೆಯಿಂದ ನಿಮ್ಮನ್ನು ಕೊಂದವರನ್ನು ಕ್ಷಮಿಸಿದಿರಿ. ನಮ್ಮ ರಕ್ಷಣಾ ಕಾರ್ಯದ ಫಲಕ್ಕಾಗಿ ನಿಮ್ಮ ತಾಯಿಯನ್ನೇ ನಮಗೆ ನೀಡಿದಿರಿ. ಅಂತಿಮವಾಗಿ ಎಲ್ಲವೂ ಮುಗಿಯಿತು ಎನಿಸಿದಾಗ ನಿಮ್ಮ ತಂದೆಗೆ ನಿಮ್ಮ ಆತ್ಮವನ್ನು ಒಪ್ಪಿಸಿಕೊಟ್ಟಿರಿ. ಪ್ರಾರ್ಥನೆ. ತಂದೆಯೇ, ನಮಗಾಗಿ ಪ್ರಾಣವಿತ್ತ ನಿಮ್ಮ ಕುಮಾರರು ನಿಮ್ಮ ಚಿತ್ತವನ್ನೇ ನೆರವೇರಿಸಿದಂತೆ ನಾವು ಸಹ ಸದಾಕಾಲ ನಿಮ್ಮ ಚಿತ್ತಕ್ಕೆ ಪ್ರಾಮಾಣಿಕರಾಗಿರುವಂತೆ ಮಾಡಿರಿ. ಪರಮ ಸಂಸ್ಕಾರದಲ್ಲಿ ಭಾಗಿಯಾಗಿ ಅದರ ಪುಣ್ಯ ಫಲಗಳನ್ನು ಅನುಭವಿಸುವಂತೆ ಮಾಡಿರಿ. ಸ್ವಾಮಿ ಯೇಸುವೆ, ನೀವು ನಮ್ಮನ್ನು ಪ್ರೀತಿಸಿದಂತೆ
ಸ್ವಾಮಿ ಯೇಸುವೇ, ನೀವು ನಮ್ಮನ್ನು ಪ್ರೀತಿಸಿದಂತೆ
ನಾವು ನಿಮ್ಮನ್ನು ಪ್ರೀತಿಸುವಂತೆ
ನಾವು ನಿಮ್ಮನ್ನು ಪ್ರೀತಿಸುವಂತೆ
ಅನುಗ್ರಹಿಸಿರಿ ಸ್ವಾಮಿ.
ಅನುಗ್ರಹಿಸಿರಿ ಸ್ವಾಮಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲೂ ನೆರವೇರಲಿ.
ನಮ್ಮ ಅನುದಿನದ ಆಹಾರವನ್ನು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಆಮೇನ್. ನನ್ನ ತಾಯಿ ಮಡಿಲಾಗ ಸತ್ತು ಬಿದ್ದಿರುವಾಗ ನಾನೊಂದು ನಿನ ಕೇಳಿದೆ, ನಾಯೇನ ಮಾಡಿದೆ, ನಾಯೇನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ, ಅಯ್ಯ ಈ ಶಿಕ್ಷೆ ನನಗೆ ಕಯ್ಯ.
13ನೇ ಸ್ಥಳ. ಯೇಸುಸ್ವಾಮಿಯ ಶರೀರವನ್ನು ಪೂಜ್ಯ ಮಾತೆಯ ಮಡಿಲಲ್ಲಿಡುತ್ತಾರೆ.
ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ದಿವ್ಯ ಯೇಸುವೆ, ನಿಮ್ಮ ಆತ್ಮವು ತಂದೆಯನ್ನು ಸೇರಿದಾಗ ನಿಮ್ಮ ಶತ್ರುಗಳಿಗೆ ಉಳಿದದ್ದು ನಿಮ್ಮ ಶರೀರವಷ್ಟೇ. ದೇಹವನ್ನು ಕೊಂದವರಿಗೆ ಆತ್ಮವನ್ನು ಮುಟ್ಟಲು ಸಾಧ್ಯವಾಗಲಿಲ್ಲ. ನಿಮ್ಮ ತಾಯಿಯ ಗರ್ಭದಿಂದ ಬಂದ ಶರೀರ ಮತ್ತೆ ಆಕೆಯ ಮಡಿಲಿಗೆ ಸೇರಿತು. ತಾನು ಪೋಷಿಸಿದ ಆ ಶರೀರ ಇಡೀ ಮನುಷ್ಯ ಕುಲಕ್ಕೆ ಮುಕ್ತಿ ಕೊಟ್ಟ ಆ ಶರೀರವನ್ನು ಮಾತೆ ಆರಾಧಿಸುತ್ತಾ ಪೂಜಿಸುತ್ತಾರೆ. ಪ್ರಾರ್ಥನೆ. ತಂದೆಯೇ, ನಿಮ್ಮ ಕುಮಾರ ಕ್ರಿಸ್ತರು ನಮ್ಮಂತೆ ಮನುಷ್ಯರಾಗಿ ಈ ಮನುಷ್ಯ ದೇಹವನ್ನು ಧರಿಸಿದರು, ಅದನ್ನು ನಮಗಾಗಿಯೇ ತ್ಯಾಗ ಮಾಡಿದರು. ಅವರ ದೇಹವು ನಮ್ಮ ದೇಹಗಳನ್ನು ಹೋಲಿದಂತೆ ನಮ್ಮ ಅಂತರಂಗ ಅವರೊಂದಿಗೆ ಪರಿವರ್ತನೆ ಹೊಂದಲಿ. ನಿಮ್ಮ ಕೃಪಾವರಗಳನ್ನು ನಮ್ಮ ಮೇಲೆ ಸುರಿಸಿರಿ. ಮಾತೆ ಮರಿಯಮ್ಮನವರೇ,
ಮಾತೆ ಮರಿಯಮ್ಮನವರೇ,
ಪಾಪಿಗಳಾದ ನಮ್ಮ ಮೇಲೆ ಕರುಣೆ ತೋರಿ.
ಪಾಪಿಗಳಾದ ನಮ್ಮ ಮೇಲೆ ಕರುಣೆ ತೋರಿರಿ.
ಈಗಲೂ ನಮ್ಮ ಮರಣದ ಸಮಯದಲ್ಲೂ
ಈಗಲೂ ನಮ್ಮ ಮರಣದ ಸಮಯದಲ್ಲೂ ನಮಗಾಗಿ ಪ್ರಾರ್ಥಿಸಿರಿ.
ನಮಗಾಗಿ ಪ್ರಾರ್ಥಿಸಿರಿ.
ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರ ಫಲವಾದ ಯೇಸು ಧನ್ಯರು.
ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ. ಆಮೇನ್.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಆಮೇನ್. ಸಮಾಧಿಯಲ್ಲಿಟ್ಟಾಗ ಕಲ್ಲನ್ನು ಎಳೆದಾಗ ನಾನೊಂದು ನಿನ್ನ ಕೇಳಿದೆ, ನಾಯೇನ ಮಾಡಿದೆ, ನಾಯೇನ ಹೇಳಿದೆ, ಏಕೆಂದು ಈ ತೀರ್ಪಯ್ಯ, ಅಯ್ಯ ಈ ಶಿಕ್ಷೆ ನನಗೆ ಕಯ್ಯ.
14ನೇ ಸ್ಥಳ. ಸ್ವಾಮಿ ಯೇಸುವಿನ ಶರೀರವನ್ನು ಭೂಸ್ಥಾಪನೆ ಮಾಡುತ್ತಾರೆ.
ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ದಿವ್ಯ ಯೇಸುವೆ, ಆತ್ಮ ಅವಿನಾಶ ಎಂಬುದನ್ನು ನಿಮ್ಮ ಶತ್ರುಗಳು ದೇವರ ಪ್ರೀತಿಯ ಮಕ್ಕಳು ಎನಿಸಿಕೊಂಡವರು ಅರಿಯಲಿಲ್ಲ. ನಶಿಸಲು ನೀವು ಬಿಟ್ಟು ಹೋದ ಶರೀರದ ಮೇಲೆಯೂ ಒಡೆತನ ತೋರಿ ಅದನ್ನು ಬಲವಾಗಿ ಕಾಯುತ್ತಾ ಕುಳಿತರು. ತಮ್ಮ ಅಜ್ಞಾನದೊಂದಿಗೆ ಪಾಪದಲ್ಲೂ ಮುಳುಗಿ ಹೋಗಿದ್ದ ಅವರನ್ನು ಕೊನೆಗೆ ನೀವೇ ಕ್ಷಮಿಸಬೇಕಾಯಿತು. ಪ್ರಾರ್ಥನೆ. ಕರುಣಾಳು ದೇವರೇ, ಈ ಲೋಕವನ್ನು ಬಿಟ್ಟು ತೆರಳಿರುವ ಎಲ್ಲ ಆತ್ಮಕ್ಕೆ ವಿಶ್ರಾಂತಿ ನೀಡಿರಿ. ಈ ಶರೀರ ನಶ್ವರವೆಂಬ ಅರಿವನ್ನು ನೀಡಿ ನಮ್ಮನ್ನು ನಿಮ್ಮ ಸ್ವರ್ಗ ಸಾಮ್ರಾಜ್ಯಕ್ಕೆ ಬಾಧ್ಯಸ್ಥರನ್ನಾಗಿ ಮಾಡಿರಿ. ನಿಮ್ಮ ಅನುಗ್ರಹದ ನೆರಳಲ್ಲಿ ಸದಾ ನಾವು ಬಾಳುವಂತೆ ಆಶೀರ್ವದಿಸಿರಿ. ಮರಣವನ್ನು ಜಯಿಸಿದ
ಮರಣವನ್ನು ಜಯಿಸಿದ ದಿವ್ಯ ಯೇಸುವೇ, ನಾವು ನಿಮ್ಮ
ದಿವ್ಯ ಯೇಸುವೆ, ನಾವು ನಿಮ್ಮ ಕರುಣೆಯಲ್ಲಿ ಅಚಲ ವಿಶ್ವಾಸವಿರುವಂತೆ ಮಾಡಿರಿ.
ಕರುಣೆಯಲ್ಲಿ ಅಚಲ ವಿಶ್ವಾಸವಿರಿಸುವಂತೆ ಮಾಡಿರಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲೂ ನೆರವೇರಲಿ.
ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ನಮ್ಮ ಮೇಲೆ ದಯ ತೋರಿ ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಆಮೆನ್.
ನಾವೆಲ್ಲರೂ ಕೂಡ ಪೋರ್ಟಿಕೋ ಮುಂದೆ ಹೋಗೋಣ. ಸರ್ವಶಕ್ತರಾದ ದೇವರೇ, ನಿಮ್ಮ ಕುಮಾರರು ನಿಮ್ಮ ಬಲಪಾರ್ಶ್ವದಲ್ಲಿ ಆಸೀನರಾಗಿರುವಾಗ ನಮ್ಮ ಮನಸ್ಸು ಹೃದಯ ಅವರತ್ತ ನಾಟಿರುವಂತೆ ಮಾಡಿರಿ. ಈ ಲೌಕಿಕ ವಿಷಯಗಳಲ್ಲಿ ಮಗ್ನರಾಗಿ ನಮ್ಮ ಆತ್ಮವನ್ನು ಕಳೆದುಕೊಳ್ಳದಂತೆ ಎಚ್ಚರವನ್ನು, ಜಾಗೃತ ಭಾವವನ್ನು ನಮಗೆ ನೀಡಿರಿ. ನಾವು ಯೇಸು ಸ್ವಾಮಿಯೊಂದಿಗೆ ಸತ್ತು ಅವರೊಂದಿಗೆ ಪುನರುತ್ಥಾನ ಹೊಂದುವಂತಾಗಲಿ. ಕೊನೆಗೆ ಯೇಸು ಸ್ವಾಮಿ ಪ್ರತ್ಯಕ್ಷರಾಗುವಾಗ ನಾವು ಸಹ ಅವರ ಜೊತೆಯಲ್ಲಿ ಮಹಿಮೆಯೊಂದಿಗೆ ನಿಮ್ಮನ್ನು ಕಾಣುವಂತೆ ಅನುಗ್ರಹಿಸಿರಿ. ಪರಿಶುದ್ಧ ದೇವಮಾತೆಯೇ, ನಿಮ್ಮ ಕುಮಾರರನ್ನು ನಿಷ್ಠೆಯಿಂದ ಹಿಂಬಾಲಿಸುವಂತೆಯೂ ಅವರ ಹಾದಿಯಲ್ಲಿ ನಡೆದು ನಮಗೆ ಬಂದೊದಗುವ ಎಲ್ಲ ಕಷ್ಟಗಳನ್ನು ನಿಮ್ಮ ಕುಮಾರ ಕ್ರಿಸ್ತರ ಶಿಲುಬೆಯ ಪಾಲೆಂದು ಭಾವಿಸಿ ಅದನ್ನು ಸಹನೆಯಿಂದ ಹೊತ್ತು ನಡೆಯುವಂತೆಯೂ ನಮಗೆ ನಿಮ್ಮ ದೃಢತೆ ನೀಡಿ ನಿಮ್ಮ ಕುಮಾರರ ಹೆಜ್ಜೆಗಳಲ್ಲಿ ಸದಾ ಮುನ್ನಡೆಯುವಂತೆ ಮಾಡಿರಿ ಸ್ವಾಮಿ. ನಿಮ್ಮ ಉತ್ತರ: ಇಂದು ಮುಂದೆಂದು ಕೋಪ ಮಾಡಬೇಡಿರಿ.
ಇಂದು ಮುಂದೆಂದು ಕೋಪ ಮಾಡಬೇಡಿರಿ.
ಯೇಸು ಕ್ರಿಸ್ತರೇ, ನಮ್ಮನ್ನು ಕ್ಷಮಿಸಿ ಸ್ವಾಮಿ.
ಇಂದು ಮುಂದೆಂದು ಕೋಪ ಮಾಡಬೇಡಿ ಸ್ವಾಮಿ.
ಯೇಸು ಕ್ರಿಸ್ತರೇ, ನಮ್ಮನ್ನು ಕ್ಷಮಿಸಿ ಸ್ವಾಮಿ.
ಇಂದು ಮುಂದೆಂದು ಕೋಪ ಮಾಡಬೇಡಿ ಸ್ವಾಮಿ.
ಯೇಸು ಕ್ರಿಸ್ತರೇ, ನಮ್ಮನ್ನು ಕ್ಷಮಿಸಿ ಸ್ವಾಮಿ.
ಇಂದು ಮುಂದೆಂದು ಕೋಪ ಮಾಡಬೇಡಿ ಸ್ವಾಮಿ.
ಕರುಣಾಮೂರ್ತಿ ಯೇಸುವೇ, ಮೃತರಾದ ಭಕ್ತರಿಗೆ ವಿಶ್ರಾಂತಿ ನೀಡಿರಿ.
ಆಮೆನ್.
ಸ್ವಾಮಿ ನಮ್ಮನ್ನು ಆಶೀರ್ವದಿಸಿ ಪಾಲಿಸಿರಿ. ನಮಗಾಗಿ ಛಾತಿಯಿಂದ ಹೊಡೆಯಲ್ಪಟ್ಟ ಯೇಸುವೆ, ಶಿಲುಬೆಯನ್ನು ಏರಿ ಅದರಲ್ಲಿ ಪ್ರಾಣತ್ಯಾಗ ಮಾಡಿದವರೇ, ನಮ್ಮನ್ನು ಸದಾಕಾಲವೂ ಆಶೀರ್ವದಿಸಿ ಕಾಪಾಡಿರಿ.
ಆಮೆನ್.
ಪ್ರಿಯ ಭಕ್ತಾದಿಗಳೇ, ಈಗ ನಿಮಗೆ ಮಜ್ಜಿಗೆ, ಅನಂತರ ಆರಾಧನೆ ನಿಮ್ಮ ಸರದಿ ಪ್ರಕಾರ ಮುಂದುವರಿಯುತ್ತದೆ. ದಯವಿಟ್ಟು ಪ್ರತಿಯೊಬ್ಬರು ಸಹಕರಿಸಬೇಕು. ಸಂಜೆ 3 ಗಂಟೆಗೆ ಸರಿಯಾಗಿ ಇತರ ಸಾಂಘಿಗಳು ಪ್ರಾರಂಭವಾಗುತ್ತವೆ. ಆದಷ್ಟು ನಿಶಬ್ದವಾಗಿ ಮತ್ತು ಅಲ್ಲಿ ಇಲ್ಲಿ ಓಡಾಡದೆ, ಗಲಾಟೆ ಮಾಡದೆ, ಇಲ್ಲಾಂದರೆ ಒಳಗಡೆ ಇರಬೇಕು, ಇಲ್ಲಾಂದರೆ ಮನೆಯಲ್ಲಿರಬೇಕು. ದಯವಿಟ್ಟು ಅಲ್ಲಿ ಇಲ್ಲಿ ಓಡಾಡಬೇಡಿ, ಮಾತಾಡಬೇಡಿ. ಈಗ ಮಜ್ಜಿಗೆ ವಿತರಿಸ್ತಾರೆ ಅಲ್ಲಿ ಅಲ್ಲಿ ಇಲ್ಲಿ ಅಂತ ನೋಡಿಕೊಂಡು ಸ್ವೀಕರಿಸಬೇಕಾಗಿ ವಿನಂತಿ.
ರಾತ್ರಿಯೆಲ್ಲ ಅನೇಕ ಕಷ್ಟಗಳನ್ನು ಸಹಿಸಿ ಬೆಳಗಾಗುವವರೆಗೂ ಸ್ವಲ್ಪವೂ ಹೆದರಿ ಹೋಗದೆ ದೂಷಣೆಯ ಮಾತುಗಳನ್ನು, ಬೈಗಳನ್ನು ಸಹಿಸಿಕೊಂಡಿದ್ದನ್ನು ಕುರಿತು ಧ್ಯಾನಿಸೋಣ. ಬೆಳಗಾದ ಮೇಲೆ ಜೂದರು, ಪ್ರಧಾನ ಯಾಜಕರು ಸೇರಿ ಕರ್ತರನ್ನು ಮೊಣಕಾಲಿನ ಮೇಲೆ ಇರುವುದಕ್ಕೆ ಆಜ್ಞೆ ಮಾಡಿ ಶಿಲುಬೆಯ ಮರಣದಂಡನೆಯನ್ನು ಕೊಡಿಸಿ ಅವರನ್ನು ಬಾಧಿಸಿ ಪಿಲಾತನ ಬಳಿಗೆ ಎಳೆದುಕೊಂಡು ಹೋದುದನ್ನು ಕುರಿತು ಧ್ಯಾನಿಸೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲೂ ನೆರವೇರಲಿ. ಪಿಲಾತನು ಕರ್ತರ ಮೇಲೆ ಯಾವ ತಪ್ಪು ಇಲ್ಲದನ್ನು ಕಂಡು ಹೆರೋದರಸನ ಬಳಿ ಕರೆದುಕೊಂಡು ಹೋಗಲು ಅಪ್ಪಣೆ ಮಾಡಿದನು. ಹೆರೋದರಸ ಪ್ರಶ್ನೆಗಳಿಗೆ ಕರ್ತರು ಪ್ರತ್ಯುತ್ತರ ಕೊಡದೆ ಮೌನವಾಗಿರುವುದನ್ನು ನೋಡಿ ಅವರು ಹುಚ್ಚರೆಂದು ಎಣಿಸಿ ಬಿಳಿಯ ನಿಲುವಂಗಿಯನ್ನು ತೊಡಿಸಿದರು. ಅನಂತರ ಸೈನಿಕರು ಅವರ ಗಡ್ಡವನ್ನು ಹಿಡಿದು ತಲೆ ಕೂದಲನ್ನು ಕಿತ್ತು ಕಾಲಿನಿಂದ ಒದೆಯಲು ಪ್ರಾರಂಭಿಸಿದರು. ಪಿಲಾತನು ಕರ್ತರನ್ನು ಕಲ್ಲಿನ ಕಂಬಕ್ಕೆ ಬಿಗಿದು ಚಾಟಿಗಳಿಂದಲೂ ಕಬ್ಬಿಣದ ಸರಪಳಿಗಳಿಂದಲೂ ಹೊಡೆಸಿದನು. ಚಾಟಿಗಳ ಪೆಟ್ಟಿನಿಂದ ಕರ್ತರ ಪೂಜ್ಯ
ಶಿಲುಬೆ ಮೇಲೆ ಮಡಿದರು ಯೇಸು ಸ್ವಾಮಿಯು, ರಾಜ ಶಿಲುಬೆಯನ್ನಿತ್ತರು ಯೇಸು ಸ್ವಾಮಿಯು. ಶಿಲುಬೆ ಮೇಲೆ ಮಡಿದರು ಯೇಸು ಸ್ವಾಮಿಯು.